ಇದು ಅಂದರೆ ನಾನು ಹೋಗೋ ಆಶೀರ್ವಾದ ತೊಗೊಂಡಿದ್ದೆ ನಮ್ಮ ಅಜ್ಜಿದ ಫೋಟೋ ಮುಂದೆ. ನೀವು ಕೇಳಿದ್ರಲ್ಲ ಸಂಚಿತ್ನ ಸಂಚಿಗೆ ಚೇಂಜ್ ಮಾಡಿದಂತ. ಆಮ್, ನನ್ನ ತುಂಬ ಪ್ರೀತಿಯಿಂದ ಕರೀತಾ ಇದ್ದಿದ್ದು ಸಂಚಿನೇ ನಮ್ಮ ಅಜ್ಜಿ. ಸೊ ಅದು ಬೆಳೀತಾ ಬೆಳೀತಾ ನನಗೀಗ ಆ್ಯಕ್ಚುಲಿ ಮೋಸ್ಟ್ ಆಫ್ the ಇಂಡಸ್ಟ್ರಿಯಿಂದ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ನನಗೆ ಸಂಚಿ ಅಂತಲೇ ಕರೆಯೋದು. When actually ಈ ಸಜೆಷನ್ ಮಾಡಿದಾಗ ನನಗೆ ಫಸ್ಟು ನನಗೆ ನನಗೆ ಆ ಧ್ವನಿ ಕೇಳಿಸಿದೆ ನಮ್ಮ ಅಜ್ಜಿದು. ಸೊ ಇನ್ ನನಗೆ ಒಂದು fraction of a second I said, ಇಡಿ, ನನಗೆ I don't have a problem. ಅಂದರೆ ಅದು ಸಂಚಿತ್ ಆಗಿರಲಿ, ಸಂಚಿ ಆಗಿರಲಿ, it's it's okay ಅಂದರೆ. ಬಟ್ ನೀವು ಎಸ್, ಅಫ್ಕೋರ್ಸ್ ಮಿಸ್ ಮಾಡ್ತೀನಿ, ತುಂಬ ಮಿಸ್ ಮಾಡ್ಕೊತೀವಿ. ಬಟ್ ಅಟ್ಲೀಸ್ಟ್ ನಾವೆಲ್ಲಿದ್ದರೂ ಈಗ ನೋಡ್ತಾ ಇದ್ದಾರೆ. So that is one belief.
ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಮಗ ಅಷ್ಟು ದೊಡ್ಡ ಸಾಧನೆ ಮಾಡಿದ್ರು ಕೂಡ ನಿಮ್ಮನ್ನ ವೇದಿಕೆಯಲ್ಲಿ ನೋಡ್ಕೊಂಡು ಭಾವುಕರಾಗ್ತಾರೆ ಅಂತ ಹೇಳಿದ್ರೆ ಅವರ ಮನಸ್ಥಿತಿ ಹೇಗಿತ್ತು ಅನ್ನೋದೊಂದು, ಅಂದ್ರೆ ಅಷ್ಟು ಸರಳವಾಗಿ.
ಅದು ಯಾ, I mean ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿರೋದಲ್ವ. ಆ್ಯಂಡ್ ನಾವು ತುಂಬ ಹತ್ತಿರವಾಗಿದ್ವಿ ನಾವು. ಅಂದರೆ ಪ್ಲಸ್ ನನಗೆ ಏನೇ ಇದ್ರೂ ನನಗೆ ಇಂಡಸ್ಟ್ರಿಯಲ್ಲಿ ಹತ್ರ ಒಳ್ಳೇದಾಗ್ಲೂ ಫಸ್ಟು ನಾನು ಹೋಗಿ ಹೇಳ್ತಾ ಇದ್ದಿದ್ದು ಅವ್ರಿಗೇನೆ. ನನಗೇನಾದರೂ ಬೇಜಾರಾಗಿದ್ರು ಫಸ್ಟ್ ಹೋಗ್ತಾ ಹೇಳ್ತಾ ಇದ್ದಿದ್ದು ಅವ್ರಿಗೇನೆ. ಸೊ ಯಾ, I mean ಅವ್ರಿಗೆ ಆ ಖುಷಿ ಇದೆ, because ನನಗೆ ಸ್- ಈ ಸಿನಿಮಾ ರಂಗದಲ್ಲಿ ಬಂದು ಒಂದು ಪಾತ್ರ ಮಾಡಿ ಅಥವಾ ಒಂದು ಸಿನಿಮಾ ಮಾಡಿದ್ರಲ್ಲಿ ನನಗೆ ಎಷ್ಟು ಖುಷಿ ಇದೆಯೋ ಅವ್ರಿಗೆ ಅದು ಗೊತ್ತು. ಸೊ ನನ್ನ ಖುಷಿಯಲ್ಲಿ ಅವ್ರ ಖುಷಿ ಇದೆ ಅಂತ ನನಗೆ ಅದು ಗೊತ್ತು. So yeah.